ಕೊಡವ ಮುಸ್ಲಿಂ ಕ್ರಿಕೆಟ್ ಪಂದ್ಯಾಟ. ಕಂಡಂಗಾಲ ಗ್ರಾಮದ ಮಂದಮಡ ಐನ್ಮನೆಯಲ್ಲಿ ಕ್ರಿಕೆಟ್ ತಂಡದ ಜೆರ್ಸಿ ಅನಾವರಣ. ಮಂದಮಡ ಐನ್ಮನೆಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಮಂದಮಡ ಐನ್ಮನೆ ಹಿರಿಯರಾದ ಹಸನ್ ರವರ ಸಮ್ಮುಖದಲ್ಲಿ ಜೆರ್ಸಿಯನ್ನು ಬಿಡುಗಡೆ ಮಾಡಲಾಯಿತು.
ನಮ್ಮ ಫ್ಯಾಮಿಲಿ, ನಾನು ಹಿರಿಯವನು. ನಮ್ಮ ಮಕ್ಕಳು ಕ್ರಿಕೆಟ್ ಆಟದಲ್ಲಿ ಇಂಟ್ರೆಸ್ಟ್ ಇತ್ತು.
ಕಂಡಂಗಾಲದ ಐನ್ಮನೆಯಲ್ಲಿ ಮಂದಮಡ ಜೆರ್ಸಿಯನ್ನು ಅನಾವರಣಗೊಳಿಸಿ ಮಾತನಾಡಿದ ಹಿರಿಯರು ಮತ್ತು ಸ್ಪೋರ್ಟ್ಸ್ ಕಮಿಟಿ ಅಧ್ಯಕ್ಷರು ಹಾಗೂ ಮಂದಮಡ ಕ್ರಿಕೆಟ್ ತಂಡದ ನಾಯಕ ತಂಡಕ್ಕೆ ಶುಭ ಹಾರೈಸಿದರು.
ಅದಕ್ಕೆ ನಾನು ಇವಾಗ ಅವರಿಗೆ ಎಂಕರೇಜ್ ಕೊಟ್ಟಿದ್ದೀನಿ. ಕೊಟ್ಟ ಮೇಲೆ ಅವರು ಆಡಲಿ, ಒಳ್ಳೆಯ ಚಾನ್ಸಾಗಿ ಬರಲಿ ಅಂತ ನನ್ನ ಭರವಸೆ. ಭರವಸೆ.
ಕುವೇಲರ ಆಯೋಜಕರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿದರು.
ನಮ್ಮ ಮಕ್ಕಳು ಭಾಳ ಇಂಟ್ರೆಸ್ಟಲ್ಲಿ ಇದ್ದಾನೆ. ಅವರು ಕ್ರಿಕೆಟಲ್ಲಿ ಭಾಳ ಇಂಟ್ರೆಸ್ಟ್ ಇದೆ.
ಈ ಸಂದರ್ಭದಲ್ಲಿ ಮಂದಮಡ ಸರ್ವ ಸದಸ್ಯರು ಹಾಗೂ ತಂಡದ ನಾಯಕ ಹಾಗೂ ತಂಡದ ಸರ್ವ ಸದಸ್ಯರು
ಅವರು ಅದಕ್ಕಾಗಿ ಅವರು ಸ್ವಲ್ಪ ಆಟ ಆಡಲಿ ಅಂತ ನಮ್ಮ ಭರವಸೆ.
ನಮ್ಮ ಮಕ್ಕಳು ಕ್ರಿಕೆಟ್ ಆಡಲಿಕ್ಕೆ ಬ ಅವರಿಗೆ ತುಂಬ ಆಸೆ ಇದೆ.
ಉಪಸ್ಥಿತರಿದ್ದರು.
ಅದಕ್ಕೆ ಅವರು ಕ್ರಿಕೆಟ್ ಆಡಲಿ ಅಂದರೆ ನಮ್ಮ ಭರವಸೆ.
ಎಲ್ಲರಿಗೂ ನಮಸ್ಕಾರ. ಈ ಸಲ ಮೊದಲನೇ ವರ್ಷದ ಕೊಡವ ಮುಸ್ಲಿಂ ಕಪ್ ನಡೀತಾ ಇದೆ. ಇದರಲ್ಲಿ ಮೊದಲನೇದಾಗಿ ಕೂವಲೇರ ಫ್ಯಾಮಿಲಿ ಧನ್ಯವಾದ ಹೇಳ್ತೀನಿ. ಯಾಕೆಂತಂದರೆ ಒಳ್ಳೆ ವೇದಿಕೆ ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಮಕ್ಕಳಿಗೆ ಆಡಲಿಕ್ಕೆ. ಇಡೀ ಕೊಡಗಿನ ಪ್ರತಿಭೆಗಳು ಗುರುತಿಸಲಿಕ್ಕೆ ಒಂದು ದೊಡ್ಡ ಅವಕಾಶ. ಅದೇ ರೀತಿ ನಮ್ಮ ಮಂದಮಡ ಫ್ಯಾಮಿಲಿಯಿಂದ ನಮ್ಮ ಹೊರಗಿನ ದುಬೈಲಿ ಉಳ್ಳ ಮಕ್ಕಳು ನಮಗೆ ತುಂಬ ಸಹಕಾರ ನೀಡಿದ್ದಾರೆ. ಅವರಿಗೆ ಧನ್ಯವಾದ. ಮತ್ತು ನಮ್ಮ ಫ್ಯಾಮಿಲಿ ಮಕ್ಕಳಿಗೆ ಎಲ್ಲರಿಗೂ ಆಲ್ the best ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಂದಮಾಡ ಟೀಮಿನಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿಯಲ್ಲಿ ಕುವಲೇರ ಮನೆತನದವರು ಒಂದು ಕ್ರಿಕೆಟ್ ಮ್ಯಾಚ್ ಅಂತ ಹೇಳೋಕ್ಕಾಗಲ್ಲ, ಕ್ರಿಕೆಟ್ ಹಬ್ಬ ಅಂತಲೇ ಹೇಳ್ಬೋದು, ಈ ಆಯೋಜಿಸಿದ್ದಾರೆ. ಅದಕ್ಕೆ ನಮ್ಮ ಮಂದ ಮಂದಮಾಡ ಫ್ಯಾಮಿಲಿ ಪರವಾಗಿ ಎಲ್ಲರಿಗೂ, ಕುವಲೆ ಎಲ್ಲ ಸದಸ್ಯರುಗಳಿಗೂ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಅದೇ ಥರ ನಮ್ಮ ಈ ಮಂದಮಾಡ ಫ್ಯಾಮಿಲಿಯಿಂದ ಒಂದು ಟೀಮನ್ನು ಸಹ ನಾವು ಹಾಕಿದ್ದೀವಿ ಕುವಲೇರ ಆಟದ ಪ್ರೋಗ್ರಾಮಿಗೆ. ಅದೇ ಥರ ನಮ್ಮ ಹುಡುಗರು ಎಲ್ಲರೂ ಇದ್ದಾರೆ. ನಮ್ಮ ಕ್ಯಾಪ್ಟನ್ ಆಗಿ ಸಾದಿಕ್ ಅವರಿದ್ದಾರೆ. ಅವರು ಇದಕ್ಕೆ ತುಂಬ ಉತ್ಸಾಹವನ್ನು ಹೊಂದಿದ್ದಾರೆ. ಅವರೇ ಇದರ ಎಲ್ಲ ಮುಂದೆ ಮುಂದಾಳತ್ವವನ್ನು ವಹಿಸ್ಕೊಂಡು, ನಮ್ಮ ಜರ್ಸಿದು ಕ್ಯಾಪ್ದು ಎಲ್ಲ ಮುಂದಾಳತ್ವವನ್ನು ವಹಿಸ್ಕೊಂಡು ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದಾರೆ. ಅದೇ ಥರ ನಮ್ಮ ಹುಡುಗರು ಸಹ ಯಾರೂ ಇದಕ್ಕೆ ಒಬ್ರಿಗೊಬ್ರು ಕಮ್ಮಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಇದರ ಉತ್ ಇದನ್ನು ಉತ್ಸಾಹದಿಂದ ನಡೆಸ್ಕೊಂಡು ಈ ಪ್ರೋಗ್ರಾಮನ್ನು ನಾವು ಮುಂದಕ್ಕೆ ತರಬೇಕು ಅಂತ ಒಂದು ಉತ್ಸಾಹದಿಂದ ಬಂದಿದ್ದಾರೆ. ಅದೇ ಥರ ಇವತ್ತು ನಾವು ಈ ಜರ್ಸಿ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೀವಿ. ಇದು ಎಲ್ಲರಿಗೂ ಇಡೀ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ ಇದೊಂದು ಪಬ್ಲಿಸಿಟಿ ಆಗಬೇಕು ಅಂತ ನಾವು ಇವತ್ತು ಈ ಮಾಧ್ಯಮದವರ ಮುಖಾಂತರ ಈ ಇದನ್ನು ಆಯೋಜಿಸಿದ್ದೀವಿ. ಅದೇ ಥರ ನಮ್ಮ ಮಂದಮಾಡ ಫ್ಯಾಮಿಲಿಯವರು ಸಹ ಇದಕ್ಕೆ ಹಿರಿಯರಾದ ನಮ್ಮ ಹಸನ್ ಅವರಿದ್ದಾರೆ, ನಮ್ಮ ಹಮೀದ್ ಹಮೀದ್ ಅವರಿದ್ದಾರೆ, ಅದೇ ಥರ ಮೊಹಮ್ಮದ್ ಅವರಿದ್ದಾರೆ, ಅದೇ ಥರ ನಮ್ಮ ಮೊಯ್ದು ಅವರು ಇದ್ದಾರೆ. ಅವರೆಲ್ಲರೂ ಇದಕ್ಕೆ ನಮಗೆ ಸಾಥ್ ಕೊಟ್ಟುಬಿಟ್ಟು, ನೀವು ಏನು ಮಾಡ್ತೀರಾ ಮುಂದಕ್ಕೆ, ನೀವು ಏ ನೀವು ಕಪ್ಪನ್ನು ಜಯಿಸ್ಕೊಂಡು ಬರುವುದಾದರೆ ನಮ್ಮದು ಇನ್ನೂ ನಿಮಗೆ ನಮ್ಮದೊಂದು ಸಹಕಾರ ಇರ್ತದೆ ಅಂತ ಹೇಳ್ಬಿಟ್ಟು ಒಂದು ಭರವಸೆಯನ್ನು ಸಹ ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ಮೊಟ್ಟ ಮೊದಲನೇದಾಗಿ ನಮ್ಮ ಕ್ರಿಕೆಟ್ ಪಂದ್ಯಾವಳಿ ಬಗ್ಗೆ ಎರಡು ಮಾತನಾಡಲು ಇಚ್ಛಿಸ್ತೇನೆ. ಕೋಲ ಕೊಯ್ಲರ ಫ್ಯಾಮಿಲಿ ತಂಡದವರು ಮೊಟ್ಟ ಮೊದಲನೇದಾಗಿ ಕೊಡವ ಮುಸ್ಲಿಂ ಕ್ರಿಕೆಟ್ ಪಂದ್ಯಾಟ ನಡೆಸ್ಕೊಂಡು ಬರ್ತಿದ್ದಾರೆ ಚಾಮಿಯಾಲ ಗ್ರೌಂಡಿನಲ್ಲಿ. ಅವರಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು. ನಮ್ಮ ಮಂದಮಾಡ ಫ್ಯಾಮಿಲಿ ವತಿಯಿಂದ, ನನ್ನ ವೈಯಕ್ತಿಕ ವತಿಯಿಂದ ಅವರಿಗೆ ಹೃತ್ಪೂರ್ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಮಂದಮಾಡ ಐನ್ಮನೆಯಲ್ಲಿ ನಮ್ಮ ಜರ್ಸಿ ಬಿಡುಗಡೆ ಕಾರ್ಯಕ್ರಮವನ್ನು ಒಂದು ಇವತ್ತು ಸಂಜೆ ಅಳವಡಿಸಿಕೊಂಡಿದ್ದೇವೆ. ಅದಕ್ಕೆಲ್ಲರೂ ಸಹಕರಿಸಿದಂಥ ನಮ್ಮ ಹಿರಿಯರಾದ, ನಮ್ಮ ಮಂದಮಾಡ ಐನ್ಮನೆ ಫ್ಯಾಮಿಲಿ ಹಿರಿಯರಾದ ಹಸನ್ ಹಸನ್ರವರು, ನಮ್ಮ ಮೈದೂರವರು, ಮೊಹಮ್ಮದ್ರವರು, ಆಮೇಲೆ ಹಮೀದ್ರವರು, ಆಮೇಲೆ ಅಧ್ಯಕ್ಷರಾದಂಥ ಈ ಹಿರಿಯ ಮನೆಯ ಅಧ್ಯಕ್ಷರಾದಂಥ ಮುನ್ನಾರ್ ಮುನ್ನಾ ರಫೀಕ್ರವರು ಇದ್ದಾರೆ. ಅದಕ್ಕೆ ಸಹಕಾರ ಕೊಟ್ಟಂಥ ಸ್ಪೋರ್ಟ್ಸ್ ಕಮಿಟಿ ಮೆಂಬರ್ಸ್ಗಳಾದಂಥ ನಮ್ಮ ಮುನೀರ್ರವರು, ಇಸ್ಮಾಯಿಲ್, ಸಹಬತ್, ಹಫೀಲ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಎಲ್ಲ ಸಹಕಾರದಿಂದ ಈ ಒಂದು ಪಂದ್ಯಾಟವನ್ನು ಪ್ರತ್ ಮೊದಲನೇ ವರ್ಷಕ್ಕೆ ಕಾಲಿಡ್ತಾ ಇದ್ದ ಇದ್ದೀವಿ ನಾವು. ನಮಗೆ ಎಲ್ಲರೂ ಸಹಕರಿಸಿದಂಥ ನಮ್ಮ ಗಲ್ಫ್ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ಅವರಿಗೂ ನನ್ನ ತುಂಬ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸಿದ್ದೇನೆ. ಅದೇ ರೀತಿ ನಮ್ಮ ಹುಡುಗರು ಪ್ಲೇಯರ್ಸ್ ಯಾರಲ್ಲಿದ್ದಾರೋ ಅವರೆಲ್ಲ ಸಹಕಾರ ಒಳ್ಳೆ ಸಹಕರಿಸಿದ್ದಾರೆ. ಇನ್ನು ನಮ್ಮ ಈ ಜಯಭೇರಿ ಆಗಬೇಕು ಎಂದು ಈ ಪಂದ್ಯಾಟದಲ್ಲಿ ಜಯಗಳಿಸಿ ನಾವು ಮುಂದೆ ಈ ಪಂದ್ಯಾಟವನ್ನು ಜಯಭೇರಿಯಾಗಿ ಮುಂದಕ್ಕೆ ಪಂದ್ಯಾಟವನ್ನು ಜಯಗೊಳಿಸಿಕೊಂಡು ಬರಬೇಕೆಂದು ಇವರೆಲ್ಲರ ಆಶೀರ್ವಾದ ಇದು ಕೊಡ್ತಿದ್ದಾರೆ ನಮಗೆ. ಅದನ್ನು ಉಳಿಸ್ಕೊಂಡು ಬರೋಣ ಬರುವ ಎನ್ನುವ ಒಂದು ನಂಬಿಕೆಯಿಂದ ನಾಳೆ ನಾವು ಮುಂದೆ ಪಂದ್ಯಾಟ ಒಂದುವರೆಗೆ ಪ್ರಾರಂಭ ಆಗುತ್ತದೆ. ಅದೇ ರೀತಿಯಲ್ಲಿ ಮೀಡಿಯಾದವರಿಗೂ ಅಷ್ಟೇ ತುಂಬ ಹೃತ್ಪೂರ್ವಕವಾದ ಧನ್ಯವಾದಗಳು. ತಾವು ಬಂದಿದ್ದೀರಾ ಅಷ್ಟು ದೂರದಿಂದ, ನಿಮ್ಮ ಆಶೀರ್ವಾದ ಕೂಡ ನಮಗೆ ಇರಬೇಕು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ನಮ್ಮದು.
ಇಲ್ಲ ಬರ.